Hi doctor.
Hi.
ತುಂಬಾ ಜನ ಸಣ್ಣ ಆಗ್ಬೇಕು ಅಂತೇಳಿ ಊಟವನ್ನ ಬಿಡ್ತಾ ಹೋಗ್ತಾರೆ, ರೈಸ್ ಅನ್ನ ಸ್ಕಿಪ್ ಮಾಡ್ತಾ ಹೋಗ್ತಾರೆ, ಇನ್ನ ಫ್ರೂಟ್ಸ್ ಜ್ಯೂಸ್ಗಳನ್ನ ತಗೊಳ್ತಾ ಹೋಗ್ತಾರೆ, ಇನ್ನ ಕೀಟೋ ಡಯಟ್ ಇರ್ಬೋದು, ಏನೇನೋ ಶೇಕ್ಸ್ ಗಳನ್ನೆಲ್ಲ ಕುಡ್ದು ಸಣ್ಣ ಆಗ್ಬೇಕು ಅಂತ ಹೇಳೋದಿರ್ಬೋದು. ಈ ರೀತಿ ಸಣ್ಣ ಆಗೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಓಕೆ, ಅನೇಕ ಜನ ವೇಟ್ ಲಾಸ್ ಮಾಡಬೇಕು ಅನ್ನೋ ಭರದಲ್ಲಿ ತುಂಬಾ ತರದ ಡಯಟ್ಗಳನ್ನ ಇನ್ಕ್ಲೂಡ್ ಮಾಡ್ತಾ ಹೋಗ್ತಿದ್ದಾರೆ. ಆದ್ರೆ ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನು ಅಂದ್ರೆ, ಯಾಕೆ ವೇಟ್ ಗೇನ್ ಆಗ್ತಿದೆ, ಯಾಕೆ ಅದು ರೆಡ್ಯೂಸ್ ಆಗ್ತಿಲ್ಲ ಅನ್ನೋದು ತಿಳ್ಕೊಂಡಿರ್ಬೇಕು. ಯಾಕಂದ್ರೆ ವೇಟ್ ಗೇನ್ ಆಗ್ಲಿಕ್ಕೆ ಸುಮಾರಷ್ಟು ಕಾರಣಗಳಿದೆ. ಈವನ್ ಸ್ಟ್ರೆಸ್ ಇಂದ ಕೂಡ ವೇಟ್ ಗೇನ್ ಆಗ್ತಾ ಹೋಗುತ್ತೆ. PCOD, PCOS ಸಮಸ್ಯೆಗಳಿರ್ಬೋದು, ಥೈರಾಯ್ಡ್ ಸಮಸ್ಯೆಗಳಿರ್ಬೋದು, ಟೈಮ್ಸ್ ಇದು ಜೆನೆಟಿಕ್ ಫ್ಯಾಕ್ಟರ್ ಕೂಡ ಆಗಿರುತ್ತೆ. ಅಂದ್ರೆ ತಂದೆ ತಾಯಿಗಳಿಂದನೂ ಕೂಡ ಮೊದ್ಲಿಂದನೂ ಸ್ವಲ್ಪ ಓವರ್ ವೇಟ್ ಇರ್ತಾರೆ. ಇಷ್ಟು ವಿಷಯಗಳನ್ನು ಇರ್ಬೇಕಾದ್ರೆ ಯಾವ ವಿಷಯನ ನೀವು ಸರಿ ಮಾಡ್ಕೊಳ್ಬೇಕು, ಹಾಗೇನೆ ಯಾವ್ದನ್ನ ಸರಿ ಮಾಡ್ಕೊಂಡ್ರೆ ವೇಟ್ ಲಾಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಬೇಸಿಕ್ ನಾಲೆಜ್ ನ ತಿಳ್ಕೊಂತ ಹೋಗ್ಬೇಕು. ಏನಾಗ್ತಿದೆ, ಊಟ ಸ್ಕಿಪ್ ಮಾಡೋದಾಗಿರ್ಬಹುದು ಅಥವಾ ಕಂಪ್ಲೀಟ್ ಆಗಿ ಕಾರ್ಬ್ಸ್ ನ ಕಟ್ ಡೌನ್ ಮಾಡೋದಾಗಿರ್ಬಹುದು. ಈ ತರದ ವಿಷಯಗಳನ್ನ ನೀವೆಲ್ಲ ಮಾಡ್ತಾ ಹೋಗ್ಬಿಟ್ರಿ ಅಂತ ಅಂದ್ರೆ ಬಾಡಿಗೆ ಸಿಗ್ಬೇಕಾದಂತ ನ್ಯೂಟ್ರಿಷನ್ಗಳ ಕೊರತೆ ಕಂಪ್ಲೀಟ್ ಆಗಿ ಕೆಡ್ತಾ ಹೋಗುತ್ತೆ. ಇದರಿಂದ ಇನ್ನೂ ಅನೇಕಷ್ಟು ಸಮಸ್ಯೆಗಳು, ಕೈಕಾಲು ನೋವು ಬರುವಂತದ್ದಾಗಿರ್ಬೋದು, ಸುಸ್ತು ಬರುವಂತದ್ದಾಗಿರ್ಬೋದು. ಅನೇಕ ಜನಕ್ಕೆ ಪ್ರಾಪರ್ ಆಗಿ ನ್ಯೂಟ್ರಿಷನ್ ಸಿಗದೆ ಇರೋದಕ್ಕೆ ಸ್ಕಿನ್ ಹಾಳಾಗುತ್ತೆ, ಹಾಗೇನೆ ಹೇರ್ ತುಂಬಾ ಫಾಲ್ ಆಗುವಂಥದ್ದು, ಇವೆಲ್ಲಾ ಸಮಸ್ಯೆಗಳು ಸ್ಟಾರ್ಟ್ ಆಗ್ತಾ ಹೋಗ್ತವೆ.
ಡಾಕ್ಟರ್, ಹಾಗಿದ್ರೆ ಎಕ್ಸಾಕ್ಟ್ಲಿ ವೆಯ್ಟ್ ಏನಕ್ಕೆ ಗೇನ್ ಆಗ್ತಾ ಹೋಗುತ್ತೆ?
ಓಕೆ, ಆಯುರ್ವೇದದಲ್ಲಿ ನಾವ್ ಏನ್ ಹೇಳ್ತೀವಿ, ಎಲ್ರಿಗೂ ಗೊತ್ತಿರೋ ಹಾಗೆ ಸಪ್ತ ಧಾತುಗಳಿದೆ. ವೇಟ್ ಗೇನ್ ಆಗುವಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ನಾವು ತೆಗೆದುಕೊಳ್ಳುವಂತ ಆಹಾರ ರಸ, ರಕ್ತ, ಮಾಂಸ, ಮೇಧ, ಮೇಧಕ್ಕೆ ಬಂದ್ಬಿಟ್ಟು ಸ್ಟಕ್ ಆಗ್ಬಿಡುತ್ತೆ. ಸೊ that ಅದು ಅಸ್ಥಿಯಾಗಿ, ಮಜ್ಜ ಆಗಿ, ಹಾಗೆ ಶುಕ್ರಧಾತು ಆಗಿ ಕನ್ವರ್ಷನ್ ಆಗೋದ್ರಲ್ಲಿ ಸಮಸ್ಯೆ ಆಗ್ಬಿಟ್ಟು ಮೇದ ಡೆಪಾಸಿಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ತರದ ಸಮಸ್ಯೆದಲ್ಲಿ ಏನಾಗ್ಬಿಡುತ್ತೆ, ಯಾವಾಗ ಪರ್ಸನ್ಗೆ ಮೇಧಧಾತು ಇನ್ಕ್ರೀಸ್ ಆಗ್ತಾನೆ ಹೋಗುತ್ತೋ ಅಪಟೈಟ್ ಕೂಡ ಇನ್ಕ್ರೀಸ್ ಆಗ್ತಾನೆ ಹೋಗುತ್ತೆ. ಅವಾಗ ಪರ್ಸನ್ ಎಕ್ಸೆಸಿವ್ ಆಗಿ ತಿನ್ಲಿಕ್ಕೆ ಶುರು ಮಾಡ್ಕೊಳ್ತಾನೆ. ಇದರಿಂದ ವೇಟ್ ಗೇನ್ ಆಗ್ತಾ ಹೋಗುತ್ತೆ.
ಓಕೆ ಡಾಕ್ಟರ್, ಹಾಗಿದ್ರೆ ಹೆಲ್ತಿ ವೇಯಲ್ಲಿ ನಾವು ಯಾವ ರೀತಿ ವೆಯ್ಟ್ ಲಾಸ್ ಮಾಡ್ಬೋದು?
ಓಕೆ, ಹೆಲ್ದಿ ವೇಯಲ್ಲಿ ನೀವು ವೇಟ್ ಲಾಸ್ ಮಾಡಬೇಕು ಅನ್ನೋದಿತ್ತು ಅಂದ್ರೆ ಮೊದಲು ವೇಟ್ ಗೇನ್ ಯಾಕೆ ಆಗ್ತಿದೆ ಅಂತ ಮೂಲ ಕಾರಣವನ್ನ ತಿಳಿದುಕೊಳ್ಳಿ. ಅದರ ನಂತರ ಅದನ್ನ ಹೊರತುಪಡಿಸಿ ನಿಮ್ಗೆ ಮಾಲ್ ನ್ಯೂಟ್ರಿಷನ್ ಆಗದೆ ಇರೋ ತರ, ಅಂದ್ರೆ ಯಾವುದೇ ಡಿಫಿಷಿಯನ್ಸೀಸ್ ಆಗದೆ ಇರೋ ತರ ಆಹಾರದಲ್ಲಿ ಹೆಚ್ಚಿನ ಪ್ರೋಟೀನ್ ಆಗಿರಬಹುದು, ಫೈಬರ್ ಆಗಿರಬಹುದು, ಗುಡ್ ಫ್ಯಾಟ್ ಆಗಿರಬಹುದು, ಹಾಗೆ ಮಿನಿಮಮ್ ಅಮೌಂಟ್ ಆಫ್ ಕಾರ್ಬ್ಸ್ನು ಕೂಡ ನೀವು ಇನ್ಕ್ಲೂಡ್ ಮಾಡಿ ವೇಟ್ ಲಾಸ್ ಮಾಡ್ತಾ ಬರಬೇಕು. ಅದಷ್ಟೇ ಅಲ್ಲದೆ ನೀವು ವೇಟ್ ಲಿಫ್ಟಿಂಗ್ ಅಥವಾ ಸ್ಟ್ರೆಂತ್ ಟ್ರೈನಿಂಗ್ ಮಾಡೋದು, ಹಾಗೆ ಜಿಮ್ಮಲ್ಲಿ ಸ್ವಲ್ಪ ಕಾರ್ಡಿಯೋ ಮಾಡೋದು, ಇವು ಎಲ್ಲವೂ ಕೂಡ ಅಂದ್ರೆ ಪ್ರತಿದಿನ ದೈಹಿಕ ವ್ಯಾಯಾಮವನ್ನು ಮಾಡೋದು ಕೂಡ ನಿಮ್ಮ ವೇಟ್ ಲಾಸಿಗೆ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಯೂಶಲಿ ವೇಟ್ ಲಾಸ್ ಮಾಡೋರ್ ಮನಸ್ಥಿತಿ ಹೇಗಿರುತ್ತೆ, ಒಂದು 15 ಡೇಸ್ ಡಯಟ್ ಮಾಡೋದು, ವೇಟ್ ನೋಡೋದು, ಚೆಕ್ ಮಾಡಿದ ತಕ್ಷಣ ವೇಟ್ ಲಾಸ್ ಆಗಿಲ್ಲ ಅಂತ ಮತ್ತೆ ಪುನಃ ಬೇಜಾರಾಗಿ ಮತ್ತೆ ವಾಪಸ್ ಯಥಾ ಪ್ರಕಾರ ಜೀವನ ಶೈಲಿಗೆ ಬಂದ್ಬಿಡ್ತಾರೆ. ಬಟ್ ನಾವೇನ್ ಹೇಳ್ತೀವಿ, ಯೂಶಲಿ ಫ್ಯಾಟ್ ಪ್ರಾಪರ್ ಆಗಿ ಅದು ಕರಗಬೇಕು ಅಂತ ಅಂದಾಗ it take some time. Consistency is the key. ನೀವು ಪ್ರತಿನಿತ್ಯ ಸರಿಯಾದ ರೀತಿಯಲ್ಲಿ ಡಯಟ್ನ ಫಾಲೋ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ವ್ಯಾಯಾಮವನ್ನ ಮಾಡ್ತಾ ಬಂದ್ರೆ ಖಂಡಿತವಾಗಿಯೂ ಅದಕ್ಕೆ ನೀವು ರಿಸಲ್ಟ್ ಅನ್ನ ನೋಡಬಹುದು.
ಓಕೆ ಡಾಕ್ಟರ್, ಹಾಗಿದ್ರೆ ಆಯುರ್ವೇದ ಪದ್ಧತಿಯಲ್ಲಿ ನಾವು ವೆಯ್ಟ್ ಲಾಸ್ ಅನ್ನ ಮಾಡ್ಕೋಬಹುದಾ?
ಓಕೆ, ಇಲ್ಲಿ ಆಯುರ್ವೇದ ಪದ್ಧತಿಯಿಂದ ಕಂಪ್ಲೀಟ್ ಆಗಿ ವೇಟ್ ಲಾಸ್ ಮಾಡ್ತೀವಿ ಅನ್ನೋದಕ್ಕಿಂತ ಯಾಕೆ ವೇಟ್ ಲಾಸ್ ಆಗ್ತಿಲ್ಲ ಅನ್ನೋದನ್ನ ತಿಳ್ಕೊಂಡು ನಾವು ಅದನ್ನ ಸರಿಪಡಿಸ್ತಾ ಹೋಗ್ತೀವಿ. ಅದಷ್ಟೇ ಅಲ್ಲದೆ ಇಲ್ಲಿ ಅವಾಗ್ಲೇ ಸ್ಟಾರ್ಟಿಂಗ್ ಅಲ್ಲೇ ನಾ ಹೇಳ್ದೆ, ಮೇಧ ಧಾತುವಲ್ಲೇ ಸ್ಟಕ್ ಆಗಿರೋವಂಥದ್ದು ಅಸ್ಥಿ ಮತ್ತೆ ಮಜ್ಜ ಶುಕ್ರ ಧಾತುಗಳಿಗೆ ಪ್ರೊಸೆಸ್ ಆಗ್ತಿಲ್ಲ ಅಂದಾಗ ನಾವು ಅದನ್ನ ರಿಪೇರ್ ಮಾಡೋದಕ್ ಕಡೆ ತುಂಬಾ ಗಮನವನ್ನ ಕೊಡ್ತೇವೆ. ಹಾಗಾಗ್ಬಿಟ್ಟು ಅದರಲ್ಲಿ ನಮ್ಗೆ ಮೆಟಬಾಲಿಸಮ್ ಏನಿದೆ ಅಲ್ಲ, ಅದನ್ನ ನಾವು ಸರಿ ಮಾಡೋದ್ರಿಂದ ವೇಟ್ ಲಾಸ್ ಆಗ್ಲಿಕ್ಕೆ ಸಹಾಯಕಾರಿ ಆಗುತ್ತೆ.
Okay, thank you doctor. Weight loss ಬಗ್ಗೆ ನಮಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಿ, ಧನ್ಯವಾದಗಳು.
ಧನ್ಯವಾದ.
ಇವತ್ತು ನಾವು ಹೆಲ್ತಿ ವೇನಲ್ಲಿ ಯಾವ ರೀತಿ ವೆಯ್ಟ್ ಲಾಸ್ ಮಾಡ್ಬೋದು ಅಂತ ತಿಳ್ಕೊಂಡ್ವಿ. ಇದೇ ರೀತಿ ಸಮಸ್ಯೆಗಳಿಂದ ಏನಾದರೂ ಸಫರ್ ಮಾಡ್ತಾ ಇದ್ರೆ ಒಮ್ಮೆ ಯೋಗವನ ಬೆಟ್ಟಕ್ಕೆ ಭೇಟಿ ನೀಡಿ ಈ ನಿಮ್ಮ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳಿ. ಧನ್ಯವಾದಗಳು.